ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿರಂತ ಭಾವಿಸ್ತೀನಿ. ಸೊ ಇವತ್ತು ಕನಕಗಿರಿ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಇದು ಎಲ್ಲಿ ಬರೋದು ಅಂದರೆ ನಿಮಗೆ ಚಾಮರಾಜನಗರ ಟು ನಂಜನಗೂಡು ರೋಡ್ ಮಧ್ಯದಲ್ಲಿ ಬರುತ್ತೆ. ಸೊ ಅಲ್ಲೇ ಆರ್ಚ್ ಇದೆ, ಅದ್ರ ಒಳಗಡೆ ಬಂದರೆ ಒಂದು ಕನಕಗಿರಿ ಬೆಟ್ಟ ಅಂತಿದೆ. ಸೊ ಆ್ಯಕ್ಚುಲಿ ಅಲ್ಲಿ ಜೈನ ದೇವರಿರೋದು ಚೆನ್ನಾಗಿದೆ ತುಂಬ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ವು. ಸೊ ಹಾಗೆ ಮಧ್ಯದಲ್ಲಿ ಒಂದು ಕೆರೆ ಇತ್ತು, ನೋಡ್ಕೊಂಡು ಹೋಗೋಣ ನಿಲ್ಸೋದು. ಸೊ ನೋಡಿ ಎಷ್ಟು ದೊಡ್ಡ ಕೆರೆ ಇದೆ. ಸೊ ಆ್ಯಕ್ಚುಲಿ ಈ ಭಾಗದಲ್ಲಿ ಎಲ್ಲೂ ನೀರಿಲ್ಲ, ಅಂದರೆ ಹೊಳೆ ಹರಿದು ಬರಲ್ಲ, ಕೆರೆಗಳು ಜಾಸ್ತಿ ಇಲ್ಲಿ. ಸೊ ಇದು ದೊಡ್ಡ ಕೆರೆ ಇದು. ಹೋದ್ ಸಲ ಬಂದಾಗ ನೋಡಿರ್ಲಿಲ್ಲ ಕೆರೆ. ಸೊ ಇವಾಗ ಹೋಗ್ತಾ ಇದ್ದೀವಿ. ಸೊ ಓಕೆ ಬನ್ನಿ ಹೋಗೋಣ. ಇಲ್ಲಿಂದ ಒಂದು ಐದಾರು ಕಿಲೋಮೀಟರ್ ಇದೀವಿ, ಬಂದಿದ್ದೀವಿ ಹತ್ತತ್ರ ಈಗ. ಸೊ ತುಂಬ ಚೆನ್ನಾಗಿರುತ್ತೆ ಈ ಬೆಟ್ಟ. ಸೊ ಆ್ಯಕ್ಚುಲಿ ಅಲ್ಲಿ ಬಾಹುಬಲಿ ಸ್ಟ್ಯಾಚು ಕೂಡ ಒಂದಿದೆ. ಸೊ ಓಕೆ ನೋಡೋಣ ಬನ್ನಿ ಹೇಗಿದೆ ಏನು ಅಂದ್ಬಿಟ್ಟು. ಸೊ ಒಂದ್ಸಲ ಬಂದಿದ್ವು. ಸೊ ಅದಾದ್ಮೇಲೆ ಈಗ ವಿಡಿಯೋ ಮಾಡ್ತಾ ಇರೋದು. ಸೊ ಓಕೆ ನೋಡೋಣ ಬನ್ನಿ.
ಕೂತ್ಕೋಬೇಕು ಅಲ್ಲಿ.
ಕೂತ್ಕೊ ಬಾ, ಬೇಡ. ಹಿಂದಕ್ಕೆ ಬರ್ತೀನ?
ಅಲ್ಲಾಡ್ತೆ ಬೇಡ ನೀ.
ಹಿಂದಕ್ಕೆ ಕಳ್ಕೊಂಡು ಸುಮ್ನೆ.
ಹಾ, ಹೇಳ್ಬೇಡ ಸ್ವಲ್ಪ.
ಹಾ ಸಾಕು ಈಗ.
ಮಮ್ಮಿ, ಹಿಂಗೆ ಕುತ್ಕೋತೀನಿ ಬರಗಂಟ.
ಬಿಡು, ಬಿಡು.
ನೀ ಹಿಡ್ಕೊ ಹಿಂಗೆ. ನೀನ್ ಹಿಂಗೆ ಹಿಡ್ಕೊ.
ಬಿಟ್ಬಿಟ್ಟು ಆಮೇಲೆ. ಸ್ಟ್ರೈಟ್ ಇಟ್ಕೊ, ಅಲ್ಲ ಕಾಣಂಗೆ. ಕೆಳಗೆ ಹಂಗೆ ಇಟ್ಕೊ ಹಂಗೆ. ಗಾಡಿ ಗಾಡಿ ಕಟ್ಸ್ಕೊಂಡ್ ಸೈಡ್ ಸೈಡ್ ಇಟ್ಕೊ, ಸೈಡ್ಗೆ, ಸೈಡ್ ಇಟ್ಕೊ. ಸೊ ಫೈನಲಿ ಒಳಗಡೆ ಬಂದ್ವಿ. ಸೊ ಓಕೆ ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಚೆನ್ನಾಗಿದೆ ಮೇಲ್ಗಡೆ ತುಂಬ. ಒಳಗಡೆ ಎಲ್ಲ ಹೇಗಿದೆ ಎಲ್ಲ, ಇಲ್ಲಿ ಬುದ್ಧ ಜೈನ್ ದೇವ್ರುಗಳು ಇರೋದು. ಸೊ ಅಲ್ಲಿ ಬೆಟ್ಟ ಹತ್ಕೊಂಡು ಹೋಗೋಣ, ಹೋಗೋಣ ಚಂದ್ರಪ್ಪ. ಸೊ ಇಲ್ಲೊಂದು ದೇವಸ್ಥಾನ ಇದೆ. ಸೊ ಇದು ನೋಡಿ, ಇದು ಒಂದು ದೇವಸ್ಥಾನ ಚೆನ್ನಾಗಿದೆ. ಒಳಗಡೆ ಕ್ಲೋಸ್ ಆಗಿದೆ. ಆದ್ರೆ ಈಗ ಬಾಹುಬಲಿ ಬಾಹುಬಲಿ ಸ್ಟ್ಯಾಚು ಕೂಡ ಇದೆ ಒಂದು. ನೋಡಿ ಬೆಟ್ಟ ಹತ್ಕೊಂಡು ಹೋಗ್ಬೇಕು. ಸೇಮ್ ಸ್ವಲ್ಪ ಶ್ರವಣಬೆಳಗೊಳದಲ್ಲಿ ಇದೆಯಲ್ಲ, ಸೊ ಅದೇ ಟೈಪ್ ಇದೆ. ಸೊ ಅದಕ್ಕೋಸ್ಕರನೇ ಇವರು ಈ ಜಾಗನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಸಖತ್ತಾಗಿದೆ ಮೇಲ್ಗಡೆ, ಇನ್ನೂ ಮೇಲ್ಗಡೆ ಚೆನ್ನಾಗಿದೆ ನೋಡೋದು ಬನ್ನಿ. ಹತ್ತು ಹತ್ತು ಸುಮ್ಮನೆ
तू क्यों चढ़ रहा है? मत चढ़, पैर दुखेगा।
ನೋಡಿ
पैर दुखेंगे बेटा। फिर रात को दो दुखेगा, उतर नीचे।
ಎಲ್ಲರೂ ಬರ್ತಾರೆ. ಆಲ್ಮೋಸ್ಟ್ ಬರೋದು ಜೈನರು ಮತ್ತೆ ಈ ಮಾರ್ವಾಡಿ ಸಿಗಲ್ಲ, ಅವರೇ ಜಾಸ್ತಿ ಬರೋದು. ಸೊ ನೋಡಿ ಇಲ್ಲಿಗೆ ಸುಸ್ತಾಗೋಯ್ತು. ಕನಕಗಿರಿ ಬೆಟ್ಟ ಅಂತ ಕರೀತಾರೆ ಇದು, ಕನಕಗಿರಿ ಕ್ಷೇತ್ರ. ಸೊ ಎಲ್ಲ ಸಂಖ್ಯೆ ಮರಗಳು ಜಾಸ್ತಿ.
ಮಮ್ಮಿ, ದೆವ್ವ ಇರುತ್ತಾ?
ಸೊ ದೇವಸ್ಥಾನ ಅಲ್ಲಿದೆ.
ಮಮ್ಮಿ, ದೆವ್ವ ಇರುತ್ತಾ? ಪೇಪರ್ ಇಷ್ಟೊಂದು ಈಗ ಯಾರ ಹತ್ರ ಇಲ್ಲ ತಾನೆ?
ಹತ್ತಿ ಹತ್ತಿ ಬೇಗ ಹತ್ತಿ, ನಿಧಾನ ಕತಿ ಸುಸ್ತಾಗುತ್ತೆ ನೋಡಿ. ಮಕ್ಕಳನ್ನೆಲ್ಲ ಕರ್ಕೊಂಬನ್ನಿ, ಚೆನ್ನಾಗಿದೆ ಅಲ್ಲಿ ಫೇಸ್.
ನನ್ ಮೇಲೆ ಹೋಗ್ಬೇಕು.
ಮಮ್ಮಿ, ಅಲ್ಲಿ ಬೆಟ್ಟ.
ಸೊ ನೋಡಿ
ನೋಡಿ,
ಚೆನ್ನಾಯ್ತಾ ಸುನಯ್?
ಚೆನ್ನಾಗೈತೆ ಅಪ್ಪ. ಅಪ್ಪ ಅಲ್ಲಿ ನೋಡಲ್ಲಿ ದೇವಸ್ಥಾನಲ್ಲಿ
ಎಲ್ಲಪ್ಪ? ಎಸ್
ಮುದ್ದದಲ್ಲಿ
ನೋಡಿ ಸುತ್ತಮುತ್ತ ಹೇಗಿದೆ ಪ್ಲೇಸ್ ಮಾತ್ರ.
ಬಿದ್ದು ಬಿಡ್ತೀಯ, ಕೂತ್ಕೋ.
ಸೊ ನೋಡಿ ಇಲ್ಲಿಂದ ಹತ್ಕೊ ಬಂದಿದ್ದಕ್ಕೆ ಸುಸ್ತಾಗ್ಬಿಟ್ಟವ್ರೆ, ರೆಸ್ಟ್ ತಗೋತವ್ರೆ.
ಎಂಜಾಯ್ ಮಾಡ. ನಂಗೆ ಸುಸ್ತಾಗಿಲ್ಲ.
ಅವ್ನಿಗಾಗಿಲ್ಲ, ನಿನ್ಗೆ ಎನರ್ಜಿ ಐತೆ ಹತ್ತಪ್ಪ, ಹತ್ಕೊಂಡು ಹೋಗು ಸಾಕು.
ಇದೇನ್ ಟೆಂಪ್ರೇಚರ್ ಕೈ ಅಂತ
ಸೊ ನೋಡಿ ಸಖತ್ತಾಗಿದೆ ಮಾತ್ರ ಪ್ಲೇಸ್ ಇದು. ಸೊ ಈ ಕಡೆ ಏನಾದ್ರು ಚಾಮರಾಜನಗರ ಸೈಡ್ ಬಂದರೆ ಸೊ ಬನ್ನಿ, ಚೆನ್ನಾಗಿದೆ ಮಾತ್ರ ಇಲ್ಲಿ ಪ್ಲೇಸ್ ಇದು ಮಾತ್ರ. ಸೊ ನೋಡಿ ಸುತ್ತ ಸರೌಂಡಿಂಗ್ ಹೇಗಿದೆ,
ಎಲ್ಲ ಕೂಗ್ತಿರೋದು.
ಸೇಮ್ ನಿಮಗೆ ಶ್ರವಣಬೆಳಗೊಳ ಫೀಲ್ ಆಗುತ್ತೆ. ಸೊ ನೋಡಿ ಹತ್ತತ್ರ ಬಂದಿದ್ದೀವಿ ಈಗ, ಇನ್ನು ಸ್ವಲ್ಪ ಹತ್ಬೇಕು ನೋಡಿ. ಅಷ್ಟು ಸುಮಾರು ಹಳ್ಳಿ ಜನನೇ ಬರ್ತಾ ಇದ್ದಾರೆ.
ಬೇಡ, ಕೈ ಕೊಡ್ಬೇಕು ನೀನ್ ಹಿಂದಕ್ಕೆ ಬಿದ್ಬಿಡ್ತೀಯ, ಬೇಡ ಕುಡಿತೀನಿ.
ನೋಡಿ ಅಲ್ಲಿದೆ ಬೆಟ್ಟ. ಸೊ ನೋಡಿ ಎಷ್ಟು ಹತ್ಕೊಂಡ್ ಬಂದಿದ್ದೀವಿ. ಸೊ ಇದೇನು ಅಷ್ಟಾಗಿ ಕಾಣಿಸಲ್ಲ. ಸೊ ಸ್ವಲ್ಪ ಸ್ವಲ್ಪ ಮೆಟ್ಲು, ಸ್ವಲ್ಪ ಸ್ವಲ್ಪ ಜಾಗ ಕೂತ್ಕೊಳ್ಳೋಕೆ ಆಗಿದೆ. ಸೊ ನೋಡಿ ಬ್ಯಾಕ್ ಸೈಡು ನಡೀರಿ, ಹಿಂಗೆ ಮುಂದ್ಗಡೆ ಹತ್ಬಿಟ್ಟು ಆ ಕಡೆ ಹೋಗೋಣ. ಸೊ ನೋಡಿ ಇಲ್ಲಿ ಸೇಮ್ ಶ್ರವಣಬೆಳಗೊಳ ಇದೆಯಲ್ಲ, ಸೇಮ್ ಅದೇ ಥರ ಫೀಲ್ ಆಗುತ್ತೆ ನಿಮಗೆ. ಚೆನ್ನಾಗಿದೆ ಬೆಟ್ಟ, ಕಲ್ಲು ಅದೇ ಥರ.
ಓಡ್ಬೇಡ, ಬೀಳ್ತೀಯ. ಹೇಳ್ತೀರ ಕೇಳು, ಏನ್ ಅರ್ಜೆಂಟ್ ಇಲ್ಲ, ಅಲ್ಲಿ ಮೆಟ್ಲಿಲ್ಲ.
ಸೊ ನೋಡಿ, ಸೊ ಇಲ್ಲಿ ಮೆಟ್ಲಿಲ್ಲ, ಸ್ವಲ್ಪ ಹುಷಾರಾಗಿ ಬರ್ಬೇಕು ಕೇರ್ಫುಲ್ಲಾಗಿ.
ನಡಿ ಈ ಕಡೆ.
ಮಳೆಗಾಲದಲ್ಲಿ ಸ್ವಲ್ಪ ಜಾರುತ್ತಿಲ್ಲ, ಚೆನ್ನಾಗಿದೆ ಒಂಥರ. ಹತ್ತು ಅನೀಶ್ ಚೆನ್ನಾಗಿ ಹತ್ತಿ. ಬಟ್ ಇಲ್ಲಿ ಮೆಟ್ಲು ಹಾಕ್ಸ್ಬೇಕು.
ಓಡ್ಬೇಡ.
ಡೈರೆಕ್ಟಾಗಿ ಕಾರ್ಗಳು ಬಿಡ್ತಾರೆ, ಬಟ್ ಏನಂದರೆ ಬೈಕ್ ಬಿಡಲ್ಲ. ಸೊ ಏನಂದರೆ ಬೇರೆ ಯಾರು ಬಂದು ಏನಾದರೂ ಮಾಡ್ತಾರೆ ಅಂತ. ನೋಡಿ ಅಲ್ಲಿದೆ, ಹುಷಾರು. ಸೊ ನೋಡಿ ಇಲ್ಲಿ ಅಕ್ಕಪಕ್ಕ ಹಳ್ಳಿಗಳಿರೋರು ಪುಣ್ಯ ಮಾಡಿದ್ರು ನೋಡಿ, ಎಂಥ ಜಾಗ ಇದೆ, ಸಕ್ಕತ್ತಾಗಿದೆ ಮಾತ್ರ. ಫುಲ್ ಇದೇ ಥರ ಕಲ್ಲು. ಸೊ ಇದೊಂದೇ ಬೆಟ್ಟ ಅಲ್ಲ, ಆ ಕಡೆ ಎಲ್ಲ ಅದೇ ಥರ ಇದೆ, ಕಲ್ಲು ಥರನೇ ಇದೆ ಬೆಟ್ಟ. ನೋಡಿ ಅಲ್ಲೇನು ಕಾಣ್ತಾ ಇದೆ, ಆ ಸೈಡು ಬೆಟ್ಟ ಇದೆ, ಸಕ್ಕತ್ತಾಗಿದೆ ಮಾತ್ರ. ಟ್ರೆಕ್ಕಿಂಗ್ ಮಾಡೋಕ್ಕೆ ಒಳ್ಳೆ ಸ್ಪಾಟ್ ಮಾತ್ರ ಇದು. ಇದೊಂದು ಚಿಕ್ಕದು ಗುಡ್ಡನೇ ಬೆಟ್ಟ ಥರ ಇದೆ.
ಹ್ಮ್ ಚಿಕ್ಕ ಬೆಟ್ಟ ಇರುವೆಗಳಿಗೆ ಇದು ಬೆಟ್ಟ ಅಲ್ವಾಪ್ಪ?
ಹ್ಮ್ ಚೆನ್ನಾಗೈತಲ್ವಾ?
ಇರುವೆಗಳಿಗೆ ಇದು ಬೆಟ್ಟ.
ಸೊ ನೋಡಿ ಇದು ಅಷ್ಟೇ ಒಳ್ಳೆ ಚಿಕ್ಕ ಬೆಟ್ಟಗಳಿದ್ದಂಗಿದೆ. ಸೊ ಯಾವುದೋ ಒಂದು ಐಲ್ಯಾಂಡ್ ಥರ ಇದೆ.
ಹ್ಮ್ ಬೀಳ್ತೀಯ ನೀನು.
ಸೊ ನೋಡಿ ಇಲ್ಲಿಂದ ವ್ಯೂ ಮಾತ್ರ ಸಕ್ಕತ್ತಾಗಿದೆ. ನಿಂತ್ಕೊಂಡ್ರೆ ನೋಡಿ ಸಖತ್ ಗಾಳಿ ಬೀಸ್ತಾ ಇದೆ. ಸೊ ಬಿಸಿಲು ಟೈಮಲ್ಲಿ ಬಂದರೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ. ಈಗ ಮಳೆಗಾಲ ಅಲ್ವಾ, ಈ ಟೈಮಲ್ಲಿ ಚೆನ್ನಾಗಿದೆ. ಸ್ವಲ್ಪ ಸ್ವಲ್ಪ ಮಳೆ ಬೀಳ್ತಾ ಇದೆ ಲೈಟಾಗಿ, ಆದ್ರೂ ಚೆನ್ನಾಗಿದೆ ಅಂತ ನೋಡೋಕ್ಕೆ. ಸೊ ನೋಡಿ ಮೇಲ್ಗಡೆ ಸಕ್ಕತ್ತಾಗಿ ಕಾಣುತ್ತೆ ಮಾತ್ರ. ಸೊ ಅಲ್ಲೆಲ್ಲ ತೆಂಗಿನ ಮರಗಳು ನೋಡಿ ಹೆಂಗಿದೆ,
ನೋಡು ಒಂದು ಕಾರ್ ಬಿಟ್ಟು
ಸುತ್ತಮುತ್ತಲೇ ತೆಂಗಿನ ಮರ, ಈ ಥರ ಕಲ್ಲು ಗುಡ್ಡಗಳಿರೋದು. ದೇವಸ್ಥಾನದ ಒಳಗಡೆ ಈ ಥರ ಇದೆ, ಚೆನ್ನಾಗಿದೆ ಒಳಗಡೆ. ಇಲ್ಲೆಲ್ಲ ನಿಮಗೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಮಾಡಿಸ್ತಾರ ನಾಲ್ಕು ದೋಷಗಳು, ಸೊ ಅದು ಸಹ ಇಲ್ಲೂ ಸಹ ಮಾಡಿಸ್ಬೋದಂತೆ.
ನಡಿ ಹೋಗದು.
ಸೊ ಇಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾರೆ ಒಳಗಡೆ. ನಾಗ ಸ್ವಲ್ಪ ದೇವರೆಲ್ಲ ಇದೆ.
ಮೆಲ್ಲಗಿಳಿ.
ಹೇಗಿದೆ ಬೆಟ್ಟ ನೋಡೋಕ್ಕೆ. ಸೊ ಅಲ್ಲಿಂದ ಹತ್ಕೊಂಬಂದಿದ್ದು ನಾವು.
ಸೊ ನೋಡಿ ಇಲ್ಲೆಲ್ಲ ಎಲ್ಲ ಸ್ತಂಭಗಳು. ಸೊ ಅಲ್ಲಿ ಅಲ್ಲಿ ಬುದ್ಧನ ಒಂದು ಸ್ಟ್ಯಾಚು ಇದೆ.
ಆ ಕಡೆ ಹೋಗ್ಬೇಕು ಈಗ ಇರು.
ಸೊ ಅಲ್ಲಿ ತನಕ ಇದೆ, ಅಲ್ಲಿ ತನಕ ಹೋಗ್ಬೋದು.
ನೀನು ಒಂದೇ ಅಡಿ ನಿಂಗೆ ಬ್ಯಾಗ್ ತಗೊಂಡು ಈಗ ಅಂದ್ರೆ ನೋಡ್ಕೊ.
ಹತ್ಕೊಂಡೋಗಿ ಹತ್ಕೊಂಡೋಗು ಚಿನ್ನ, ಹತ್ಕೊಂಡೋಗು.
ಕೆಳಗಡೆ ಹೋಗ್, ಕೆರೆ ಕೆಳಗಡೆ.
ಹಾ ನೋಡಿ
ಅಲ್ಲಿ ನಂಗೆ ಗೊತ್ತಾ
ತನಿ ಓಡ್ಬಾರ್ದು ನೋಡು, ಅಲ್ಲಿಗೆ ಹೋಯ್ತೈತಿ.
ನೋಡ್ ನೋಡ್ಕೊಂಡು ಕಣಪ್ಪ ನಿಧಾನಕ್ಕೆ. ಸೊ ಇವಾಗ ಮರಿ ಹಾಕಿರೋದು ಪಾಪ ಅದು ಬಿಡು.
ಅಲ್ಲಿ ನೋಡು, ಕಾವು ಕೊಡ್ತೈತೆ ಪಾಪ.
ಊಟ ಕೊಡ್ತಾ ಇದೆ ಅವನಿಗೆ.
ಅಯ್ಯೋ, ಊಟ ತಂದು ಕೊಡ್ತೈತೆ.
ಟೈಮ್ ಅಷ್ಟೇ.
ಸೊ ನೋಡಿ ಗುಬ್ಬಚ್ಚಿ ಮರಿಗಳು ಕಾಣಿಸೋದೇ ಅಲ್ವಲ್ಲ ಇದು, ಇಷ್ಟೇ ಎಷ್ಟೈತೆ ಒಳ್ಳೆ.
ಕಾಣಿಸಲ್ಲಕಪ್ಪ, ಅವು ಇನ್ನೂ ಮರಿಗಲ್ತಾನೆ. ಹತ್ರ ಹೋಗ್ಬಿಟ್ಟು.
ಸೊ ನೋಡಿ ವೆದರ್ ಹೇಗೆ ಹೇಗಿದೆ, ಸಖತ್ತಾಗಿದೆ. ಸೊ ನಾವು ಅಲ್ಲಿ ತನಕ ಹೋಗ್ಬೋದು, ಅಲ್ಲಿ ಏನ್ ಕಾಣ್ತಾ ಇದೆ ನೋಡಿ. ಸೊ ಅಲ್ಲಿ ತನಕ ಹೋಗ್ಬೋದು, ಬಟ್ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ, ಸೊ ರಿಸ್ಕ್ ತಗೊಳಕ್ಕಾಗಲ್ಲ. ಸೊ ನೋಡಿ ಎಲ್ಲ ಹೋಗ್ತಾ ಇದ್ದಾರೆ, ಸ್ವಲ್ಪ ದೂರ ಮಾತ್ರ ಹೋಗ್ಬೋದು ಅಷ್ಟೇನೆ. ಸೊ ಇಲ್ಲೊಂದು ಬೆಲ್ಲ ಇದೆ. ಸೊ ನೋಡಿ ಚೆನ್ನಾಗಿದೆ ಇಲ್ಲಿ,
ಇದೆ.
ಸಖತ್ತಾಗಿದೆ ಇಲ್ಲಿ ಪ್ಲೇಸ್. ನೋಡಿ ದೇವಸ್ಥಾನ ಅದೇನೆ ಮೇನ್ ದೇವಸ್ಥಾನ ನೋಡಿ ಅದೇ. ಯಾಕೆ ಎಕ್ಸದೇ ಇಲ್ಲ. ಅಯ್ಯೋ ವಾವ್, ಈ ಗಂಟೆ ಹೊಡೆದ ಕೆಳಗಡೆ ಗಂಟೆನೂ ಕೇಳಿಸುತ್ತೆ ನಮ್ಗೆ, ಅಷ್ಟು ಸೌಂಡ್ ಇದೆ.
ಅಪ್ಪ ವಡೆಪ್ಪ ಇನ್ನೊಂಚೂರು ಜೋರಾಗಿ.
ಸಾಕು ಗಾಳಿ ಬಿಡ್ತಾ ನಮ್ಗೆ.
ನನ್ನ ನಾ ದೊಡ್ಡದಾಗ್ಬಿಟ್ಟು ನಿಂತಿದ್ದೆ ಗೊತ್ತಿಲ್ಲ ನೋಡು.
ಏನ್ ಗಾಳಿಗೆ ಅದಕ್ಕೂ ತೂರ್ಕೋ ಹಂಗ ಆಗ್ತೈತೆ.
ಹೋಯ್ತು.
ಸೊ ನೀವು ನೋಡ್ಬೋದು ನನ್ ಕೂಲ್ ನೋಡಿದ್ರೆ ಎಷ್ಟು ಗಾಳಿ ಬರ್ತಾ ಇದೆ ಅಂದ್ಬಿಟ್ಟು, ಸಿಕ್ಕಾಪಟ್ಟೆ ಗಾಳಿ ಫರ್ ಸಿಕ್ಕಾಪಟ್ಟೆ ಇದೆ ಮಾತ್ರ.
ಇರ್ರಿ, ತೆಗೀರಿ ಈಗ.
ಸೊ ಚೆನ್ನಾಗಿದೆ ಒಂಥರ ಸಖತ್ತಾಗಿ.
ಪೋಸ್ ಚೆನ್ನಾಗ್ ಕೊಡ್ತವನೆ.
ಹಾ ತೆಗೆಯಪ್ಪ ಚಿನ್ನ ಅಲ್ಲಿ ನೋಡಿ, ಮಕ್ಳಿಗೆಲ್ಲ ಎಂಜಾಯ್ ಮಾಡೋಕೆ ಸಖತ್ತಾಗಿದೆ.
ಫ್ಯಾನ್ ಕೂಡ.
ಫ್ಯಾಮಿಲಿ ಫೋಟೋ. ಹಾಯ್ ಮಾಡಿ ಎಲ್ಲರೂ, ಬಾಯ್
ಹಾಯ್ ಹಾಯ್
ಬಾಯ್ ಮಾಡಿ.
ಬಾಯ್ ಬಾಯ್.
ಹಾಯ್ ಹಾಯ್ ಮಳೆ ಬಾಯ್ ಹಾಯ್ ಹಾಯ್ ಹಾಯ್.
ಅನೀಶ್ ಹೇಗಿತ್ತಪ್ಪ ಪ್ಲೇಸು? ಚಿನ್ನ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ವಿಡಿಯೋ ಮಾಡ್ತಾ ಇರೋದು ಹೆಂಗಿತ್ತು? ಇಷ್ಟ ಆಯ್ತಾ ನಿನ್ಗೆ ಚಿನ್ನ? ಓಡು ಓಡು ಓಡು, ಬರೀ ಓಡೋದೇ ಆಗ್ಬಿಡೈತೆ.
ಬನ್ನಿ ಈ ಕಡೆಯಿಂದ ಹೋದ್ರೆ ಬನ್ನಿ ಅಪ್ಪ. ಅಪ್ಪ.
ಸೊ ನೋಡಿ ರೋಡಲ್ಲಿ ಬಂದ್ರೆ ಕಾರಲ್ಲಿ ಬರ್ಬೋದು, ಬೈಕಲ್ಲಿ ಬಿಡಲ್ಲ ಮಾತ್ರ. ಸೊ ನೋಡಿ ಸೊ ನೋಡಿ ಬರೋರೆಲ್ಲ ಈಗ ಬರ್ತಾ ಇದಾರೆ, ಹೋಗ್ತಾ ಇದಾರೆ. ಈಗ ನಾವು ಇಳಿತಾ ಇದೀವಿ ಈಗ ಬೆಟ್ಟ. ಬಾವುಲ್ ನಡ್ಕೋಣ ಬಾ ಚಿನ್ನ, ಹೇಳಿ.
ಬಾಹುಬಲಿ ಬೆಳಿಗ್ಗೆ ಎದ್ಬಿಟ್ಟು ಬಾತ್ರೂಮ್ ತೊಳಿ.
ಹಾಂ, ದೇವ್ರಿಗೆಲ್ಲ ಹಂಗೆಲ್ಲ ಅಂತಾರ, ಬಾ ಹೋಗೋಣ, ಇಡೀ ಬಾ ಈಗ ಬೇಗ. ಸೊ ಓಕೆ, ಫೈನಲಿ ನೋಡಿ ಬಾಹುಬಲಿ ಸ್ಟ್ಯಾಚು ಇದೆ. ಸೊ ಇದು ಹೊಸ್ದಾಗಿ ಮಾಡಿರೋದು, ಹೊಸ್ದಾಗಿ ಏನೋ ಒಂದು ಐದಾರು ವರ್ಷ ಹಿಂದ್ಗಡೆ ಮಾಡಿರೋದು. ಸೊ ತುಂಬ ಚೆನ್ನಾಗಿದೆ ಇದುವೇ. ಒಂದು ನೋಡಿ ಇಲ್ಲೇ ಸ್ತಂಭ ಇದೆ. ಸೊ ಈ ಜೈನರ ದೇವಸ್ಥಾನ ಆಗಿರೋದ್ರಿಂದ ಸೊ ಬಾಹುಬಲಿ ಸ್ಟ್ಯಾಚು ಚೆನ್ನಾಗಿದೆ. ಸೊ ಸೊ ಬನ್ನಿ ಹತ್ರಕ್ಕೆ ಹೋಗಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ಸೊ ಏನಂದರೆ ನಿಮಗೆ ವಿಡಿಯೋದಲ್ಲಿ ನೋಡೋಕ್ಕೆ ಏನೋ ಅನ್ಸ್ಬೋದು, ಸ್ವಲ್ಪ ಚಿಕ್ಕದಾಗಿ ಅನ್ಸ್ಬೋದು, ಬಟ್ ರಿಯಲಾಗಿ ಬನ್ನಿ, ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ ಇದು. ಸೊ ನೋಡಿ, ಇದು ಸ್ವಲ್ಪ ಇಳಿದು ಬರ್ತಾ ಇರ್ಬೇಕಾದ್ರೆ ಸಿಗುತ್ತೆ ದೇವಸ್ಥಾನ ಇದು. ಸೊ ನೋಡಿ ಸಕ್ಕತ್ತಾಗಿದೆ ಬಾಹುಬಲಿ. ಸೊ ನಂಜನಗೂಡು ಹತ್ರ ಇಂಥ ಪ್ಲೇಸ್ ಇದೆ ಅಂದರೆ ನಿಜವಲ್ಲೂ ಗ್ರೇಟ್. ಸೊ ಹತ್ರನೂ ಹೋಗ್ಬೋದು ಮೇಲ್ಗಡೆ, ಬನ್ನಿ. ಸೊ ನೋಡಿ, ಇದು ಕೊಟ್ಟಿರೋದು ಆ್ಯಕ್ಚುಲಿ ಇದು ಇದೆಲ್ಲ ವೀರೇಂದ್ರ ಹೆಗ್ಗಡೆ ಅವ್ರದ್ದೇ ಇದು ಕೊಡುಗೆ.
ನಾನಿಲ್ಲ ಹಿಂಗೆ
ಸೊ ಇದು ಅವರೇ ಮಾಡಿಸ್ಕೊಟ್ಟಿರೋದಂತ ನೋಡಿ, ಸಕ್ಕತ್ತಾಗಿದೆ ಬಾಹುಬಲಿ ಬೆಟ್ಟ.
ಪಾಪ ನಾವೇ
ಇರು ಇರು ಇರು
ಬಾಹುಬಲಿಗೂ
ಇಲ್ಲ ನೀನ್ ಹಿಂಗ್ ತಿರ್ಗು ಫೋಟೋ ತಗೊಳದ ನೀಟಾಗಿ ನಿಂತ್ಕಂದ್ರೆ ಫೋಟೋ ಇರುತ್ತೆ, ಇಲ್ಲ ಅಂದ್ರೆ ನಿನ್ ಫೋಟೋ ಇರಲ್ಲ.
ಸೊ ವಾವ್, ಸೂಪರ್ ಚೆನ್ನಾಗಿದೆ.
ಹಿಂಗ್ ತಿರ್ಗಿ ಹಿಂಗ್ ಹಾಕ್ಲಾ?
ಸೊ ಚೆನ್ನಾಗಿ ಮಾಡಿದ್ದಾರೆ, ಒಂದು ಸ್ಟೇಜ್ ಮಾಡಿಬಿಟ್ಟು ಸೊ ಮೇಲ್ಗಡೆ ಗಂಟನ ಹೋಗ್ಬೋದು ಪೂಜೆ ಮಾಡೋಕ್ಕೆ. ಸೊ ಚೆನ್ನಾಗಿದೆ ನೋಡಿ, ಸುತ್ತಮುತ್ತ ಒಂದು ಸ್ತಂಭ ಐತೆ ಅಲ್ಲಿ, ಸೂಪರಾಗಿದೆ ಮಾತ್ರ. ಸೊ ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ಸೊ ಈ ಕಡೆ ಏನಾದ್ರು ಬಂದರೆ ಸೊ ಶಾಂತವಾಗಿದೆ, ಜನ ಜಾಸ್ತಿ ಯಾರು ಇಲ್ಲ, ಆರಾಮಾಗಿ ಬರ್ಬೋದು, ಆರಾಮಾಗಿ ಹೋಗ್ಬೋದು. ಸೊ ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ಸೊ ನಂಜನಗೂಡಿಂದ ಏನೊಂದು ಒಂದು ಟ್ವೆಂಟಿ ಒನ್ ಕಿಲೋಮೀಟರ್ ಏನಾಗುತ್ತೆ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಒಂದ್ಸಲ ಬಂದು ವಿಸಿಟ್ ಮಾಡಿ. ಜನ ಜಾಸ್ತಿ ಯಾರು ಇರೋದಿಲ್ಲ ಇಲ್ಲಿ, ಚೆನ್ನಾಗಿದೆ, ಆರಾಮಾಗಿ ಬಂದು ಇಲ್ಲಿ ನೋಡ್ಕೊಬೋದು. ಸೊ ಸೊ ಏನಂದರೆ ನಿಮಗೆ ಫೋಟೋ ವೀಡಿಯೋಸ್ ಮಾಡೋಕ್ಕೆ ಚೆನ್ನಾಗಿದೆ ಮಾತ್ರ ಪ್ಲೇಸ್ ಇದು. ಫೋಟೋ ಗಿಡ ತೊಗೊಳಕ್ಕೆ ಸಕ್ಕತ್ ಪ್ಲೇಸ್, ಕೂಲಾಗಿದೆ, ಜನನೂ ಜಾಸ್ತಿ ಯಾರು ಬರೋಲ್ಲ. ಸೊ ಇದು ಮಲೆಯೂರು ಅನ್ನೋ ಅಂಥ ಒಂದು ಊರು ಬರುತ್ತೆ, ಅಲ್ಲಿಂದ ಒಳಗಡೆ ಬಂದರೆ ಇದು ಸಿಗುತ್ತೆ ಈ ದೇವಸ್ಥಾನ. ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ, ಫ್ಯಾಮಿಲಿ ಕರ್ಕೊಬನ್ನಿ, ಒಳ್ಳೆ ಟೈಮ್ ಪಾಸ್ ಮಾಡ್ಬೋದು. ಸೊ ಓಕೆ, ಬನ್ನಿ ಕೆಳಗಡೆ ಹೋಗೋಣ ಈಗ. ಸೊ ಓಕೆ, ನೋಡ್ಕೊಂಡು ಬಂದ್ವಿ. ಸೊ ಇಲ್ಲೊಂದು ಸ್ವಲ್ಪ ಬೆಟ್ಟ ಇದೆ ನೋಡಿ ಹೇಗಿದೆ ಇಲ್ಲಿ. ಸೊ ಇಲ್ಲೊಂದು ಚೆನ್ನಾಗಿತ್ತು, ಫಸ್ಟ್ ಹೋಗ್ಬೇಕಾದ್ರೆ ಇಲ್ಲಿ ಕಾಣುತ್ತೆ ಇದು ವ್ಯೂ.
ಅಲ್ಲೂ.
ಸೊ ಒಂಥರ ನೋಡಿ, ಒಂಥರ ಲೈನ್ ಬೆಟ್ಟ. ಸೊ ಮಕ್ಕಳು ಆಟ ಆಡಲಿ ಅಂದ್ಬಿಟ್ಟು ಕರ್ಕೊಬಂದೆ. ಸೊ ಓಕೆ, ಇನ್ನೂ ಯಾರೆಲ್ಲ ಈ ಪ್ಲೇಸ್ ನೋಡಿಲ್ಲ, ಚೆನ್ನಾಗೈತೆ, ಒಂದ್ಸಲ ವಿಸಿಟ್ ಮಾಡಿ.
ಬೀಳ್ತಿ.
ಸೊ ನಿಮಗೆ ವೀಡಿಯೋದಲ್ಲಿ ನೋಡೋದಕ್ಕಿಂತನೂ ಡೈರೆಕ್ಟಾಗಿ ನೋಡಿದ್ರೆ ತುಂಬ ಚೆನ್ನಾಗಿದೆ ಮಾತ್ರ. ಸೊ ಓಕೆ, ಇಷ್ಟು ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಎಲ್ಲರಿಗೂ ಬೈ ಬೈ, ಟೇಕ್ ಕೇರ್. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ನಮಸ್ತೆ.